ಗುರು ಹೆಚ್ಚು ಏನು ಶಿಷ್ಯ ಹೆಚ್ಚು ಅಂದ ಕೂಡಲೇ
ಸರ್ಜೋಡಿ ಸಹ ಕಲಾವಿದ್ರು ಏನ್ ಮಾತಾಡ್ರಿಪ್ಪ ಅವರು?
ಗುರುವಿನ ಪಾರ್ಟಿ ಹಿಡಿದು ಒಂದು ಉದಾಹರಣೆಯನ್ನು ಕೊಟ್ಟರು.
ಕೊಟ್ರಿಪ್ಪ, ಕೊಟ್ರು.
ನನ್ನ ಪಾಳ್ಯದೊಳಗ ನಾ ಏನ್ ಅವ್ರಿಗೆ ಬಹುಮಾನ ಕೊಟ್ಟಿನಂದ್ರ, ಮನಗೂಳಿ ಎಲ್ಲಪ್ಪ ಮಾಸ್ತರ್ ಅವರು ಗುರೂಜಿಯವರು ಬಂದಾರ, ಗುರುವಿನ ಪಾಲ ಗುರುಗಳು ಹಿಡ್ಕೊಂಡಾರ ಅಂತ ಅಂದೆ.
ಹಾ ಹಾ ಹೌದು ಹೌದು.
ಆ ಪುಣ್ಯಾತ್ಮ ಏನ್ ಹೇಳಿದಪ್ಪ ಅಂದ್ರ, ತೊದಲ ಬಗ್ಗೆ ಮಾಳು ನಿನಗೂ ಅಣ್ಣನ ಅನ್ಲೇನಪ್ಪ, ಮಾಳು ಅಣ್ಣ ಅಂದವ.
ಚಲೋ ಆಯ್ತು ಹೋಗು.
ನೀವೆಲ್ಲಾರು ಕೇಳಿ.
ಹೌದು.
ಯಾಕ್ರಿ?
ನೀವು ಟಪಾಲ್ ಗಿಪಾಲ್ ಹಾಕಿರೇನ್ರಿ ಅವ್ರಿಗೆ?
ಅಣ್ಣ ನಿನಗೂ ಅಣ್ಣನ ಆತನ ತಗೋ ಅಣ್ಣ ಅಂದ. ಇವತ್ತು ನನಗ ತಮ್ಮ ಏನ್ ಎಲ್ಲಪ್ಪ, ಇವತ್ತು ಎಲ್ಲಪ್ಪನ ಹೇಳ್ಬೇಕಾಗ್ತದ.
ಹೌದು ಹೌದು. ತಮ್ಮಂದ್ರ ಎಲ್ಲಪ್ಪ ಅನ್ಬೇಕಾಗ್ತದ್ರಿ.
ನನಗ ಅಣ್ಣ ಅನ್ಬೇಕಾಗ್ತದ.
ಹೌದ್ ಹೌದ್.
ತಮ್ಮ ಎಲ್ಲಪ್ಪ ಬಾಳ ಚಂದ ಮಾತಾಡಿ, ನೀವೆಲ್ಲಾರು ಕೇಳಿ.
ಏನ್ ಮಾತಾಡ್ಯಾರಿಪ್ಪ?
ಅಕ್ಷತ ತೊದಲ ಬಗೆ ಮಾಳುನ ಪಾದಕ್ಕೆ ನಮಸ್ಕಾರ ಮಾಡಿದ್ರು. ಅವೇನ ದೇವರನ ಏನ ದಿಂಡ್ರನ? ಅವನ ಪಾದಕ್ಕೆ ಯಾಕೆ ನಮಸ್ಕಾರ ಮಾಡಿದ್ರ ಹೇಳ್ಯಾರ? ಯಾಕ್ರಿ ಹೇಳ್ಯಾರಲ್ಲ?
ಅಂದಾರ ಅಂದಾರ.
ಹೇಳ್ಯಾರಲ್ಲ?
ಹೌದು.
ನಿನ್ನ ಶಿಷ್ಯ ನಿವಾಳ ಕೇಳು ಸಂತು ಮೈಬೂ ಅಣ್ಣನ ಮ್ಯಾಲಿನ್ಯಾಗ, ಸಿರ್ಸಲ್ ಕಾಕನ ಮ್ಯಾಲಿನ್ಯಾಗ, ಎಲ್ಲಾ ಮ್ಯಾಲಿನ್ಯಾಗ ಹೋದಂದ್ರ ಎಲ್ಲೂ ಮಾಡ್ತಾರ, ಪಾದಕ್ಕೆ ನಮಸ್ಕಾರ ಮಾಡ್ತಾರ.
ಹೌದು.
ಮತ್ತ ಅವ್ನ್ ಹೇಳಕ್ ನಿನ್ ನಾಚಿಕ್ ಬರ್ಲಿಲ್ಲ, ಬುದ್ಧಿಲ್ಲ ನಿನಗ?
ನೀವ್ಯಾಕೆ ಕಳ್ಸೋದ್ರಿಪ್ಪ?
ಯಾಕ್ರಿ?
ಯಾಕೋ? ಹಾ, ಕರೆಕ್ಟ್ ಐತಲ್ರಿ.
ಆ ಅವ್ನು ನಿನ್ನ ಶಿಷ್ಯನ ಅಲ್ಲ?
ಸರ.
ಕೇಳು.
ಹೌದು.
ನಿನ್ನ ಶಿಷ್ಯನಲ್ಲ?
ಹಾ ಹಾ.
ನಿಂದು ಗುಣಗಾನ ಮಾಡಬೇಕು, ನೀ ರಾಜ ಆಗ್ಬೇಕು, ನೀ ದೇವರಾಗಬೇಕು. ಮಂದಿನ ಹೊಗಳಿದ್ರೆ ನಿನಗೆ ಯಾಕೆ ಚುಚ್ಚದಂಗ ಆಕೈತಿ?
ಅವ್ರ ಕಡೆ ನಿಮ್ಮ ಇದ್ರ ಬಂದ್ರ ಕಾಲ್ ಬೀಳ್ಸೋತಾರಿ ಅವರು.
ಅವ್ ಕಾಲರೇ ಬೀಳಿಸ್ಕೋಲಿ, ಕಾಲರೇ ಮುರ್ಕೋಲಿ ಬಿಡ, ಅದೇನ್ ನಮಗಾಗ್ಬೇಕಾಗ್ಯದ?
ಕರೆ ಅದ್ ಮಾತು.
ಹಿರಿಯರ್ ಹೇಳ್ತಾರೆ.
ಹೌದು.
ಹರಿದಿರ್ತಕ್ಕಂತ ಒಂದು ಒಳ್ಳೆ ಕೆಲ್ಸಕ್ಕೆ ಹೋದಂದ್ರ, ಮೊದಲು ಒಳ್ಳೆ ಕೆಲಸಕ್ಕೆ ಹೋದಂದ್ರ ಹರಿದಿರ್ತಕ್ಕಂತ ತಾಯಿ ತಂದಿ ಪಾದಕ್ಕೆ ನಮಸ್ಕಾರ ಮಾಡು.
ಹಾ ಹಾ. ಹೌದು.
ಕಲಿಸಿರ್ತಕ್ಕಂತ ಗುರುವಿಗೆ ನಮಸ್ಕಾರ ಮಾಡು.
ಹೌದಾ?
ಮುಂದೆ ದೇವರ ಆಶೀರ್ವಾದ ಇರ್ಲತ್ತ, ದೇವರ ಆಶೀರ್ವಾದ ಪಡ್ಕೊ, ದೇವ್ರ ಪಾದಕ್ಕೆ ನಮಸ್ಕಾರ ಮಾಡತ್ತ.
ಕಲಿಸ್ತಾರಿಪ್ಪ.
ಅದರಂತೆ ಧರ್ಮದ ಪ್ರಕಾರ ತಾಯಿ ತಂದೆ ಗುರುವಿನನ್ನ ನೆನೆಸಿ ದೇವರ ಸ್ಮರಣೆ ಮಾಡ್ಯಾಳ.
ಹಾ ಹಾ. ಹಾ ಹಾ.
ಇಂತ ಮಾತು ಮಾತಾಡ್ತಂದ್ರ ಮಾತ್ರ ನನಗ ಲೈಕ್ ಇಲ್ಲಿ ಮ್ಯಾಲ ಅಂತ ಹೇಳ್ತೀನಿ. ಎಂತ ನಾಲಾಯ್ಕ್ ಇರ್ಬೇಕತ್ತ ನಾನಿ.
ನಿಮಗ ಲಾಯಕ್ ಇಲ್ಲ ಕರೆ, ನನಗ್ ನೀ ಲಾಯಕ್ ಆದಿ ಬಾಳ.
ಇಲ್ಲ, ವಿಚಾರ ಮಾಡ್ಬೇಕಲ್ರಿ.
ಹೌದು.
ಒಬ್ಬ ಹುಡುಗ ನಿಮ್ಮ ಮ್ಯಾಲಾಗ ಮಾತಾಡ್ತಾನ, ಅವ ನಮಸ್ಕಾರ ಮಾಡ್ತಾನ, ಅವ ಮಾಡಿದ್ರ ನಡೀತದ. ಎಕ್ಕೋಚಿತ ಒಂದ್ ಹೆಣ್ಣು ಮಗಳು ನಮಸ್ಕಾರ ಮಾಡ್ತದ್ರ ನಿನ್ಗೆ ಅಟ್ಟು ಸಹಿಸ್ಕೋದಾಗುದಿಲ್ಲ, ನಿನ್ ನಾಚಿಕೆ ಒಬ್ರು ಇಲ್ಲ. ಹೇಳ್ಬೇಕು, ನಾ ಏನ್ ದೇವ್ರನ್ನ ಅನ್ಬೇಕಾಗಿತ್ತು?
ಹ್ಮ್.
ನಿಂದ ಯಾರು ಗುಣಗಾನ ಮಾಡ್ತಾ ಅಂತವ್ರ ಅಷ್ಟೇ ಇವ್ರ ಮ್ಯಾಲೆ ಕಳಿಸ್ತಾನ.
ಇಲ್ಲಿ ನೀವು ಹಿಂದ್ಕ ನಮಸ್ಕಾರ ಮಾಡ್ರಿ, ಅವರು ಅಲ್ಲೇ ತಳಗ.